No, seriously, what is this place?
This is heaven.
ಹೌದಾ? 1200 ಬರುತ್ತಾ? 3 ಪ್ಲೇಸ್ ಕವರ್ ಮಾಡ್ತಾರಾ?
ಅವ್ರಿಗೆ ಇಲ್ಲಿ ನೋಡು, ಇಲ್ಲಿ ನೋಡು, ಅವರು ಯೂಟ್ಯೂಬರ್ ಶಿರ್ಸಿ ಅವರು. ಅಲ್ಲಿ ಐಲ್ಯಾಂಡ್ಗೆಲ್ಲ ಹೋಗ್ಬಾಕ ಆರಾಮ್ ಬಾ ನೀನು. ನಿಂಗೆ ನಾನು ಮತ್ತೆ ಫೋನ್ ಎಲ್ಲ ಮಾಡೋದಿಲ್ಲ.
Thanks ಅಣ್ಣ. ನಾನು ನಿಮ್ಮ ಹೆಸರು?
ಚಂದ್ರು ಚಂದ್ರು.
ಚಂದ್ರು ಅಂತನಾ? ಓಕೆ. ಹಾಂ ನೋಡಿ, ಚಂದ್ರು ಅಂತ ಅವರು ನಮ್ಮ ಒಬ್ಬರು ಸಿಕ್ಕಿದ್ರು. ಬೋಟಿಂಗಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಫುಲ್ ದೊಡ್ಡ ಬೋಟಲ್ಲಿ ಇವಾಗ ನಾವಿಬ್ಬರೇ, ದೊಡ್ಡ ಬೋಟಲ್ಲಿ ನಾವಿಬ್ಬರೇ ಇವಾಗ.
ಎಕ್ಸೈಟೆಡ್.
ಅಂದರೆ ಹಾಂ ಓಕೆ, ಮೇಲ್ಗಡೆ ಅಲ್ವಾ?
ಹಾ,
ಅಂದರೆ ಇಲ್ಲಿ ತುಂಬ ಪ್ರೈಸ್ ಹೇಳ್ತಾರೆ. ಅಂದರೆ ನನಗೆ ತುಂಬ ಜನ ಹೇಳಿದರು ಇಲ್ಲಿ ಲೋಕಲ್ ಅವ್ರಿಗೆ ಗೊತ್ತಿಲ್ಲ ಅಂದರೆ ತುಂಬ ಪ್ರೈಸ್ ಹೇಳ್ತಾರೆ ಅಂತ. ನನಗೆ ಒಬ್ಬರು ಚಂದ್ರು ಅಂತ ಒಬ್ಬರು ಪರಿಚಯ ಆದ್ರು. ಅವರು ಇಲ್ಲಿ ಬೋಟಿಂಗಿಗೆ ತುಂಬ ಹೆಲ್ಪ್ ಮಾಡಿದ್ರು. ತುಂಬ ಹೆಲ್ಪ್ ಆಯಿತು ಅವ್ರು ಸಿಕ್ಕಿರೋದ್ರಿಂದ. ಇದೆ ನೋಡಿ ಬೋಟಿಂಗ್. ಮೇಲ್ಗಡೆ ಮೇಲ್ಗಡೆ ಹೋಗೋಣ. ಇದು ನೋಡಿ ಎಂಥ ಸಕ್ಕತ್ತಾಗಿದೆ ಇಲ್ಲಿ, ಎಂಥ ಸಕ್ಕತ್ತಾಗಿ ಕಾಣುತ್ತೆ. ಬೋಟ್ ಹೊಂಟಿದೆ ಇವಾಗ, ಗಟ್ಟಿ ಹಿಡ್ಕ ಬಿದೋಗ್ಬಿಡುವೆ. ಅಲ್ಲ, ರೇತಿ ಥರಲ್ಲ ಹೋಗಿದ್ದು, ರೇತಿ ರೇತಿ ಥರಲ್ಲೇ.
ಎರಡು ಬೋಟ್ ಹೋಗಿತ್ತಕ್ಕಲ್ಲ ಅದೇಯ.
ಎರಡು ಬೋಟ್ ಹೋಗಿತ್ತು ರೇಟಿಗೆ. ಆಕ್ಸಿಡೆಂಟ್ ಆಗ್ಬಿಡ್ಗ.
ಏನಾಗೋದಿಲ್ಲ ಅವ್ರಿಗೆ, ಅಷ್ಟು ರೂಢಿ ಇರತ್ತೆ.
ವಾ, ಏನ್ ಕ್ರೇಜಿ ಗುರು ಇದು ವ್ಯೂಸ್ ಮಾತ್ರ. ನಿಜಕ್ಕೂ ಖುಷಿ ಆಗತ್ತೆ. ಬೆಳಗ್ಗೆ 6 ಗಂಟೆಗೆ ಎದ್ದು ಬಂದಿರೋದಕ್ಕೂ ಒಂದೇ ಒಂದು ಚೂರು ಲಾಸ್ ಇಲ್ಲ, ಅಷ್ಟು ಸಕ್ಕತ್ತಾಗಿ ಕಾಣುತ್ತೆ ಇಲ್ಲಿ ಮಾತ್ರ ವ್ಯೂಸ್ ಮಾತ್ರ. ವಾವ್. ಅಲ್ಲಿಂದ ಹೆಂಗ್ ಕಾಣ್ತು ನೋಡಲ್ಲ, ಹೆಂಗ್ ಕಾಣ್ತು ನೋಡಲ್ಲ ಅಲ್ಲಿಂದವ.
ಸೂಪರ್,
ಸೂಪರ್. ಬೆಳಗ್ಗೆ 6 ಗಂಟೆಗೆ ಎದ್ದು ಬಂದಿದ್ದಕ್ಕೆ
ಚಲೋ ಆತು, ಒಳ್ಳೆ ವ್ಯೂ.
ಆ ಒಳ್ಳೆ ವ್ಯೂ. ಲಾಸ್ ಇಲ್ಲ ಅಲ್ದ, ಲಾಸ್ ಇಲ್ಲ ಅಲ್ದ.
ಲಾಸ್ ಇಲ್ಲ.
ಒಬ್ಬ ಕ್ರೇಜಿ ಸಖತ್ತಾಗಿದೆ ವ್ಯೂಸ್ ಮಾತ್ರ ಗುರು, ಸೂಪರ್ ಕ್ರೇಜಿ ಆಗಿದೆ. ಬೆಳಗ್ಗೆ ನಿಜ ಹೇಳ್ತೀನಿ, ಈ ತರ ವ್ಯೂಸ್ ನೋಡ್ಬೇಕಂದ್ರೆ ಬೆಳಗ್ಗೆ ಮಾತ್ರ ಬರಬೇಕು. ನೀವು ಸಂಜೆ ಬಂದ್ರೆ ನಿಮ್ಗೆ ಈ ತರ ವ್ಯೂಸ್ ನಿಜವಾಗ್ಲೂ ಸಿಗಲ್ಲ. ಬೆಳಗ್ಗೆ ಸನ್ರೈಸ್ ನೋಡ್ಲಿಕ್ಕೆ ಏನ್ ಖುಷಿ ಆಗತ್ತೆ ಇಲ್ಲಿಂದ, ಸಖತ್ ಸೂಪರ್. ಇದು ನೋಡಿ ರೈಲ್ವೆ ಟ್ರ್ಯಾಕ್ ಇದೆ ಅಲ್ಲಿ. ಮೊಸಳೆ ಇದ್ದಡ ಮತ್ತೆ ಬೀಳಾಡಾಳಿ ಅಲ್ಲ, ನೀ ಬಿದ್ರು ನೀನ್ ತಿಂತಿಲ್ಲ,
ನಾ ಬಿದ್ರು ಮೊಸಳೆಗೆ ಆಹಾರ ಆಗ್ಬಿಡ್ತೀನಿ ಬಿಡು.
ನೀ ಅಂತ ಆಹಾರ ಆಗ್ತದೆ. 1/4 ಕೆಜಿ ಮಾಂಸ ಇಲ್ಲ ಮೈಯಲ್ಲಿ, ಅವೇ ತಗೊಬಂದ್ ಬಿಟ್ಟಿಗೆ ಹೋಗ್ತಾ ನಿನ್ನ.
ಪಾಪ ಮೊಸಳಿಗೆ ಒಂದ್ ಅರ್ಧ ಹೊಟ್ಟಾರು ತುಂಬಲಿ ಪಾಪ, ಅಷ್ಟಾರು ತುಂಬ್ರು ಸಾಕು.
ಸಾಕ.
ಇದು ಕೊಕೊನಟ್ ಐಲ್ಯಾಂಡ್ ಇದು.
ಕೊಕೊನಟ್ ಐಲ್ಯಾಂಡ್ ಅಂತನಾ?
ಹಾ,
ಇವಾಗ ಒಂದು ಕೊಕೊನಟ್ ಐಲ್ಯಾಂಡ್ ಅಂತ ಒಂದು ಪ್ಲೇಸಿಗೆ ಕರ್ಕೊಂಡು ಬಂದಿದ್ದಾರೆ ಅಣ್ಣ. ಹೋಗಿ ನೋಡ್ಕೊಂಡು ಬನ್ನಿ ಅಂತ ಅಂದರು. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇರೋದು. ಫುಲ್.
11 ಗಂಟೆಗೆ ಮತ್ತೆ ತುಂಬೋದು ಇದ್ರೊಳಗೆ ಮೇಲೆ.
ಹೌದಾ?
ಹಾ, ಡೈಲಿ 2 ಸಲ ಹೈಟೆಡ್ ಲೋಟೆಡ್ ಇದು.
ಓ ಹಾಂ ಹಾಂ.
ಇಲ್ಲಿ ನೋಡ್ರಿ, ನೀರು ಬಂದು ಮಾರ್ಕ್ ಇದೆಯಲ್ಲ ಅಲ್ಲಿ, ಅಲ್ಲೆಲ್ಲ ಫುಲ್ ಆಗಿತ್ತು ನೋಡ್ರಿ, ಅಲ್ಲೆಲ್ಲ ಫುಲ್ ಆಗೋದು, ಇದ್ರ ಒಳಗಡೆನೂ ಫುಲ್ ಆಗುತ್ತೆ ಡೈಲಿ 2 ಸಲ.
ಎಲ್ಲಿ ತನಕ ಬರುತ್ತೆ ನೀರು? ಇಲ್ಲಿ ತನಕ ಬರುತ್ತಾ? ಓ ಓ ಡೈಲಿ 2 ಸಲ ಆಗತ್ತಾ
ಹಾ, ಇವಾಗ ಕಡಿಮೆ ಆಗ್ತದೆ. ಈಗ ಅಂದ್ರೆ ಮತ್ತಿನ್ನು 10 ಗಂಟೆ 9:30ರಿಂದ ಸ್ಟಾರ್ಟ್ ಆಗತ್ತೆ ಮತ್ತೆ ತುಂಬಲಿಕ್ಕೆ.
ಮತ್ತೆ ತುಂಬಲಿಕ್ಕೆ?
ಹಾ, ಮತ್ತಿನ್ನು 5 ಗಂಟೆ ತನಕ ಇರುತ್ತೆ.
ಹಾಂ, ಅಲ್ಲಿ ತನಕ ಬರುವಾಗಿಲ್ಲ, ಇಲ್ಲಿ ಬರ್ಬೋದು ಅಂದರೆ ನೀರಿರುತ್ತೆ, ನೀರಿರುತ್ತೆ.
ಅಲ್ಲ ಬರ್ಬೋದು, ನೀರಲ್ಲಿ ಆಡ್ಬೋದು.
ಹಾಂ, ಓ ಅಷ್ಟು ನೀರು ಬರುತ್ತಾ?
ಹಾ, ಎಷ್ಟು ನೀರಿರುತ್ತೆ. ಹಾ, ಇಲ್ಲಿ ಬೋಟ್ ಮೇಲ್ಗಡೆ ಬರುತ್ತೆ ನಮ್ಗಲ್ಲಿ, ಇಳಿಬಿಟ್ರೆ ನೀವು ಮೇಲ್ಗಡೆ ಇಳಿಬೋದು.
ಓಕೆ. ಹಾಂ, ಓ ಓ
ಈಗ ಅದೇ ಮ್ಯಾಂಗ್ರೋವ್ ಫಾರೆಸ್ಟ್ ಹೋಗುತ್ತೆ, ಕೇವ್ಸ್ ಹೋಗಲ್ಲ, ಅದೇ ಕಷ್ಟ ಈಗ.
ಇವಾಗ ಅಂದರೆ ನೀರಿರುತ್ತೆ ಅಂತನಾ?
ನೀರಿಲ್ಲ, ನೀರಿದ್ರೆ ಮಾತ್ರ ಕೇವ್ಸ್ ಒಳಗಡೆ ಹೋಗುತ್ತೆ.
ಹಾಂ, ನೀರಿಲ್ಲ. ಹಾಂ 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 ಹಾಂ.
ಈಗ ಫಾರೆಸ್ಟ್ ಒಳಗಡೆ ಹೋಗುತ್ತೆ.
ಅಲ್ಲಿ ಹೋಗ್ಬೇಕಂದ್ರೆ ಒಂಥರ ಮಳೆಗಾಲದಲ್ಲಿ ಬರ್ಬೇಕಾ ಅಥವಾ?
ಮಳೆಗಾಲ ಅಂತಲ್ಲ, ಈಗ 10 ಗಂಟೆ ಮೇಲೆ ಹೋಗುತ್ತೆ ಅಲ್ಲಿ ಕೇವ್ಸ್ ಅಲ್ಲಿ.
ಹಾಂ, ಓ ಓಕೆ ಓಕೆ. ನೀರು ತುಂಬಬೇಕಲ್ಲಿ ಅಂತನಾ?
ಹಾ, ಹೈಟ್ ಇರ್ಬೇಕು, ಇಲ್ಲ ಬೋಟ್ ತಾಗತ್ತೆ, ಹೀಗೆ ಇರುತ್ತೆ ಅಲ್ಲಿ.
ಹಾಂ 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 ಹಾಂ. ಕೆಳಗಡೆ ಹೊಡೆಯತ್ತೆ ಅಂತನಾ?
ಬೋಟ್ ಒಳಗಡೆ ಕೆಳಗಡೆ ತಾಗತ್ತೆ, ಕಚ್ಕೊಬಿಡತ್ತೆ ಅಲ್ಲೇ.
ಹಾಂ. ಅದು ಸುಮಾರು ಎಷ್ಟು ಕಿಲೋಮೀಟ್ರ್ ಇದೆ ಅದು ಬ್ರಿಡ್ಜು?
ಬ್ರಿಡ್ಜ್ ಇದು ಕರ್ನಾಟಕ ಲಾಂಗೆಸ್ಟ್ ಬ್ರಿಡ್ಜ್. ನೀವು ಗೂಗಲ್ ಹೊಡೆದ್ರು ಬರುತ್ತೆ ನೋಡ್ರಿ, ಯಾವ ಲಾಂಗೆಸ್ಟ್ ಬ್ರಿಡ್ಜ್ ರಿವರ್ ಒಳಗೆ ಯಾವ್ದಕ್ಕೆ ಕೇಳಿದ್ರೆ ಇದೆ ಶರಾವತಿ ಬ್ರಿಡ್ಜ್ ಅಂತ.
ಹಾಂ, ಓಕೆ. ಶರಾವತಿ ಬ್ರಿಡ್ಜ್ ಅಲ್ಲ?
ಹಾ, ಮತ್ತೆ ಆ ಕಡೆ ಮುಂದಿದೆ, ಮಿನಿಮಮ್ 4 ಕಿಲೋಮೀಟರ್ ಮೇಲೆ ಇದೆ.
ಓ, 4 ಕಿಲೋಮೀಟ್ರ್ ಮೇಲೆ ಇದೆ ಅಲ್ಲ?
ಹಾ, ನಮ್ದು ಇಲ್ಲಿ.
ಟ್ರೈನ್ ಬಂತು ಮೋಸ್ಟ್ಲಿ.
ಟ್ರೈನ್ ಬಂತ ಅನ್ಸ ಕಾಣುತ್ತೆ.
ಹಾ, ಟ್ರೈನ್ ಬರ್ತಾ ಇದೆ.
ಟ್ರೈನ್ ಬಂತು. ಎಕ್ಸ್ಪೀರಿಯನ್ಸು.
ತುಂಬಾ ಚೆನ್ನಾಗಿತ್ತು. ಅವರು ಚಲೋ ಕರ್ಕೊಂಡು ಹೋಗಿ ಬಂದ್ರು.
ಇವಾಗ ನಾವು ಬೋಟ್ ರೈಡ್ ಮುಗಿಸಿ ಮ್ಯಾಂಗ್ರೋವ್ಸ್ ಕಂಡ್ಲಾವನ ವಾಕಿಗೆ ಬಂದಿರೋದು.
Per head 20 rupees. ಇಬ್ಬರಿದ್ದೀವಿ. Boat ರೈಡಲ್ಲಿ ನಿಮಗೆ ಇವಾಗ ಅರ್ಲಿ ಮಾರ್ನಿಂಗ್ ಹೋದರೆ ನಿಮಗೆ ಸನ್ರೈಸ್ ವ್ಯೂ ಸಿಗತ್ತೆ. ಆದರೆ ಕೆಲವೊಂದು ಕಡೆ ಬೋಟು ತೊಗೊಂಡು ಹೋಗ್ಲಿಕ್ಕಾಗಲ್ಲ, ಅಂದರೆ ನೀರು ಇನ್ನೂ ಅಲ್ಲಿ ತುಂಬಿರಲ್ಲ.
ನೀರಿದೆ.
ಅಲ್ಲಿ ಹೋಗ್ಬೇಕಂದ್ರೆ 10 ಗಂಟೆ ಮೇಲ್ಗಡೆ ಆದರೆ ಅಲ್ಲಿ ಹೋಗ್ಬೋದು ಅಂತ ಅಂದರು ಅವರು, ಬೋಟಲ್ಲಿ ಕರ್ಕೊಂಡೋದವ್ರು ಅಣ್ಣವರು. ಆದರೆ ನಿಮಗೆ 10 ಗಂಟೆ ಮೇಲ್ಗಡೆ ಹೋದರೆ ನಿಮಗೆ ಆ ವ್ಯೂ ಸಿಗಲ್ಲ. ನಾನು ಪ್ರೆಫರ್ ಮಾಡೋದು ಒಂದು ಪ್ಲೇಸ್ ಹೋದ್ರೂ ಅಡ್ಡಿಲ್ಲ, ಆದರೆ ಬೆಳಗ್ಗೆ ಬೇಗ ಹೋಗಿ. ಆ ವ್ಯೂ ಮಾತ್ರ ಸಖತ್ ಕ್ರೇಜಿ ಆಗಿದೆ ವ್ಯೂಸ್ ಮಾತ್ರ. ನಿಜ ಗುರು, ಸೂಪರ್ ಅನಿಸ್ತು ಅದು ವ್ಯೂಸ್ ನೋಡಿ, ಕಳೆದೋಗ್ಬಿಟ್ಟೆ. ನಿಂಗೆ ಹೆಂಗೆ ಅನಿಸ್ತು?
ಮಸ್ತ್ ಇತ್ತು ವ್ಯೂ ಮಾತ್ರ. ಇನ್ನೊಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನಿಸ್ತಾ ಇದೆ. ಆ ನಮ್ನಿ ಚೆನ್ನಾಗಿತ್ತು ವ್ಯೂಸು.
ನಾಳೆ ಮತ್ತೆ ಹೋಗೋಣ?
ನಾಳೆ ಆಫೀಸಿಗೆ ಹೋಗ್ಬೇಕಲ್ಲ.
ಆಫೀಸ್ ದಿನ ಇರೋದೆ, ಬಟ್ ಈ ಥರ ಎಂಜಾಯ್ಮೆಂಟ್ಸ್ ಮಾತ್ರ ಯಾವಾಗಲೂ ಸಿಗಲ್ಲ. ಇವಾಗ ನಾವು ಬಂದಿರೋದು ಕಾಂಡ್ಲಾವನ ಮ್ಯಾಂಗ್ರೋವ್ಸ್ ಶರಾವತಿ ಬ್ಯಾಕ್ವಾಟರ್ ಬೋಟಿಂಗಿಗೆ. ಕೆಲವೊಬ್ರು ಏನು ಹೇಳ್ತಾರೆ, ತುಂಬ ರೇಟು ಸಿಕ್ಕಾಪಟ್ಟೆ ಹೇಳ್ತಾರೆ, ಬಾರ್ಗೇನಿಂಗ್ ಮಾಡಬೇಕು ಆ ಥರ ಅಲ್ಲ ಅಂತ ತುಂಬ ಜನ ಹೇಳಿದರು, ನನಗೂ ಹೇಳಿದರು. ಬಟ್ ನನಗೆ ಆ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ನನಗೆ ಒಬ್ಬರು ಚಂದು ಅಂತ ಒಬ್ಬರು ಸಿಕ್ಕಿದ್ರ, ಅವರದ್ದೇ ಬೋಟ್ ಇದೆಯಂತೆ. ಅವ್ರ ಬೋಟಲ್ಲಿ ನನಗೆ 1200ಗೆ ನಮ್ಮಿಬ್ಬರಿಗೆ ಒಂದು ದೊಡ್ಡ ಬೋಟು, ಡಬಲ್ ಡೆಕ್ಕರ್ ಬೋಟು, ನಮ್ಮಿಬ್ಬರಿಗೆ ಕರ್ಕೊಂಡೋಗಿರೋದು 1200ಗೆ. 3 ಪ್ಲೇಸನ್ನು ಕವರ್ ಮಾಡಿಕೊಂಡು ಕರ್ಕೊಬಂದರು. ನನಗೆ ಅವರು ಚಂದ್ರು ಅವರು ಹೇಳಿದ್ದು ಅದೇನೆ, ನಾವು ಸುಮ್ಮನೆ ಬೇರೆಯವ್ರ ಹತ್ರ ಎಲ್ಲ ಕೇಳ್ಕೊಂಡು ಅಥವಾ ಅಲ್ಲಿ ಏಜೆಂಟ್ ಅಂತೆಲ್ಲ ಇರ್ತಾರಂತೆ, ಅವ್ರ ಹತ್ರ ಎಲ್ಲ ಕೇಳ್ಕೊಂಡು ಬಂದರೆ ಅವರು ಆ ಥರ 2000 2500 ಪ್ರೈಸ್ ಹೇಳ್ತಾರೆ, ಅವರು ಕಮಿಷನ್ ಇಟ್ಕೊಳ್ತಾರೆ ಅಂತ ಅಂದರು. ಇದು ನೋಡಿ ಹೆಂಗಿದೆ ಅಂತ, ಏಡಿನ ಇದು ಅಲ್ಲ, ಜೇಡ ಅದು,
ಹ್ಞೂ, ಬೇರೆ ಕಲರ್ ಜೇಡ.
ಬೇರೆ ಕಲರ್ ಇದ್ದು ಜೇಡ. ಹಾಂ, ಅದೇ ಅವರು ಏಜೆಂಟ್ ಅವ್ರ ಕಮಿಷನ್ ತೊಗೊಂಡು ನಮಗೆ ಕಳಿಸ್ತಾರೆ ಅಂತ, ಡೈರೆಕ್ಟಾಗಿ ಬಂದರೆ ನಿಮಗೆ ಬೆಸ್ಟ್ ಅಂತ ಅಂದರು. ನಮಗೆ ಓಕೆ, ಒಳ್ಳೆ ರೀತಿಯಲ್ಲಿ ಒಂದು ಗೈಡ್ ಮಾಡಿ ಕರ್ಕೊಂಡೋಗಿ ಬಂದರು. ಸೂಪರಾಗಿತ್ತು.
ಎಕ್ಸ್ಪೀರಿಯನ್ಸು ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಹಾಂ,
ಸೂಪರಾಗಿತ್ತಾ?
ಓ ಸೂಪರ್ ಆಗಿತ್ತು.
ಮತ್ತೇನು ಹೇಳುತ್ತೆ?
ಅವರು ನಮಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನು ಮಾಡಿದ್ರು.
ನಮ್ಮ ಜೊತೆ ಬೋಟಿಂಗು ಅಂದರೆ ಬೋಟಿನ ಡ್ರೈವರ್ ಅವ್ರು ಬಂದವರು ಅಣ್ಣ ತುಂಬ ಫ್ರೆಂಡ್ಲಿ ಆಗಿದ್ದರು, ಒಳ್ಳೆ ರೀತಿಯಲ್ಲಿ ಗೈಡ್ ಮಾಡಿ ಕಳಿಸಿದ್ರು. ಸುಮಾರೆಲ್ಲ ಹೇಳಿದ್ರು ಯಾವ್ಯಾವ ಥರ ಅಂದರೆ ಅವರು ಒಂದೆರಡು ಪ್ಲೇಸಲ್ಲಿ ಎಲ್ಲ ಹೇಳಿದ್ರು. ಎಂತ ಹೇಳಿದ್ರು ಯಾವನಿಗೆ ಗೊತ್ತು. ಅವರು ಒಂದು ಒಳ್ಳೆ ಪ್ರೈಸಿಗೆ ನಮಗೆ ಕರ್ಕೊಂಡೋಗಿ ಬಂದರು. ತುಂಬ ಖುಷಿ ಆಯಿತು ನನಗೂ. ಇಫ್ ನೀವು ಯಾರಾದರೂ ಬರ್ತಿದ್ದೀರಾ, ಅವರ ನಂಬರ್ ಬೇಕಂದರೆ ನನ್ನ ಹತ್ರ ನಂಬರ್ ಇದೆ, ನನಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ನಿಮಗೆ ಅವ್ರ ನಂಬರ್ನ ಸೆಂಡ್ ಮಾಡ್ತೀನಿ. ಕ್ಯಾಮ್ರಾ ಹೋಯ್ತು ಅಂತ ನಾನು ತಲೆ ಮೇಲೆ ಕೈ ಹೊತ್ಕೊಳ್ಳೋ ಪರಿಸ್ಥಿತಿ ಬಂದಿತ್ತು.
<laughs> Just I mean pre wedding photoshoot.
ಈಗ ಹಾಂ, ಅಲ್ಲಿ ಮ್ಯಾಂಗ್ರೋವ್ಸ್ ಹತ್ರ ಇಲ್ಲ ಈ ಥರ ಕಂಡಿರತ್ತಲ್ಲ, ಅಲ್ಲಿ ಕೆಳಗಡೆ ನೀರಿತ್ತು ಅಲ್ಲಿ ಒಂದು ಕಡೆ.
Pre wedding.
ನಾನು ಕ್ಯಾಮ್ರಾ ಏನೋ ಸೆಟ್ ಮಾಡ್ತಿದ್ದೆ, ಕ್ಯಾಮ್ರಾ ತಪ್ಪಿ ಕೈಯಿಂದ ಕೆಳಗಡೆ ಬಿದ್ದೋಯ್ತು. ದೇವ್ರ ಕೃಪೆಯಿಂದ ಇದು ಹೋಲಲ್ಲಿ ಒಂದು ಹೋಗಿಲ್ಲ, ಕೆಳಗಡೆ ನೀರಿಗೆ ಹೋಗಿದ್ರೆ ಹೋಗಿತ್ತು ಗುರು ಕ್ಯಾಮ್ರಾ. ಯಪ್ಪ, ಇದೆಲ್ಲ ಜಸ್ ಅಂದ್ಬಿಡ್ತು ಒಂದೇ ಸಲ.